ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ರಚನಾ ಮತ್ತು ಜೀವ ನಡುವೆ ಕಿತ್ತಾಟ ಶುರುವಾಗ್ತಿದ್ರೆ ಇಲ್ಲಿ ಜೀವ ಕಥೆಯನ್ನೇ ಮುಗಿಸುವುದಕ್ಕೆ ರಾಣ ಮತ್ತು ತಮ್ಮ ಸ್ಕೆಚ್ ಆಗ್ತಿದ್ದಾರೆ. ಹಾಗಾದರೆ ಜೀವಾಗೆ ನಿಜವಾಗ್ಲೂ ಕೂಡ ಊಟದಲ್ಲಿ ಬೆರೆಸಿ ಜೀವ ಕಥೆಯನ್ನು ಮುಗಿಸ್ಬಿಟ್ರೆ ಅಥವಾ ರಚನಾ ಇಲ್ಲಿ ಜೀವನ ಕಾಪಾಡ್ಕೊಂಡ್ಲ, ಏನಾಯಿತು ಏನು ಕತ್ತ? ಎತ್ತ ಕಡೆ ದೇವಿ ನಿಜವಾಗ್ಲೂ ಕೂಡ ಎಲ್ಲರೂ ಅಂದ್ಕೊಂಡಾಗ ಕಾಣಿಸ್ತಿರೋದೇ ಸತ್ಯನ ಅಥವಾ ಹಿಂಬದಿಯಲ್ಲಿ ಇನ್ನೊಂದು ಮುಖ ಏನಾದರೂ ಇದೆಯಾ ಸೆಕೆಂಡ್ ಫೇಸ್? ಹಾಗಾದರೆ ಏನಾಯಿತು ಏನು ಕಥ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಜ್ರೇಶ್ವರಿ ತುಂಬ ಒಳ್ಳೆಯವರಾಗಿದ್ದೀನಿ ಅನ್ನೋ ರೀತಿ ನಾಟಕ ಮಾಡ್ತಿದ್ದಾರೆ. ಇತ್ತ ಕಡೆ ನಿಧಿಗೆ ಕೂಡ ಕಾಲ್ ಮಾಡ್ತಾರೆ. ನಿಧಿಗೆ ಕಾಲ್ ಮಾಡಿ ಮನೋಹರಂಗೆ ಫೋನ್ ಕೊಡು, ನಾನು ಅವನ ಮನೆ ಕರೆದೆ ಅಂತ ಹೇಳು, ದಯವಿಟ್ಟು ಮನೆಗೆ ಕರ್ಕೊಂಡು ಬಾ ಅಂತ ಹೇಳ್ತಿದ್ದಾರೆ. ಆದರೆ ಅವ್ರು ಎಲ್ಲಿ ಕೇಳ್ತಾರೆ ಅಂತ ನಿಧಿ ಹೇಳಿದಾಗ ನಾನೇ ಅವನ ಜೊತೆ ಮಾತಾಡ್ತೀನಿ, ದಯವಿಟ್ಟು ಅವನಿಗೆ ಫೋನ್ ಕೊಡು ಅಂತ ಹೇಳಿದಾಗ ಇಲ್ಲಿ ನಿಧಿ ಕೂಡ ಮನೋಹರ್ ಅವ್ರಿಗೆ ಫೋನ್ ಕೊಡ್ತಾರೆ. ಈ ಕಡೆ ಫೋನನ್ನು ತಗೊಳ್ಳೋದಿಲ್ಲ ಅಂತ ಹೇಳ್ತಿದ್ದಂಥ ಮನೋಹರ್ ಅವರು ಇನ್ ಇಲ್ಲಿ ನಿಧಿ ದಯವಿಟ್ಟು ದೊಡ್ಡಪ್ಪ ನನಗೋಸ್ಕರ ಫೋನ್ ತಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿಂದ ಫೋನನ್ನು ತಗೋತಾರೆ. ಯಾಕೆ ಕಾಲ್ ಮಾಡಿದ್ಯಾ, ನಿನ್ನ ಆಟ ನನ್ನ ಮುಂದೆ ಯಾವುದೇ ರೀತಿ ನಡೆಯೋದಿಲ್ಲ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ನಾನು ಮನೆಗೆ ಕರೆಯೋದಕ್ಕೆ ನಿಮ್ಮನ್ನ ಕಾಲ್ ಮಾಡಿದ್ದು, ದಯವಿಟ್ಟು ವಾಪಸ್ ಮನೆಗೆ ಬನ್ನಿ ಅಂತ ಹೇಳ್ತಿದ್ರೆ ಏನು ಮೊಸಳೆ ಕಣ್ಣೀರು ನಾಟಕ ಮಾಡ್ತಿದ್ಯಾ ಅಂತ ಮನೋಹರ್ ಹೇಳ್ತಿದ್ರೆ, ಖಂಡಿತವಾಗ್ಲೂ ನಾನು ಬದಲಾಗಿದ್ದೀನಿ, ದಯವಿಟ್ಟು ಮೊದಲೇನಾಗೆ ನನ್ನ ನೋಡಬೇಡಿ, ದಯವಿಟ್ಟು ನಂಗೆ ಅರ್ಥ ಆಗಿದೆ ತಪ್ಪೇನು ಅನ್ನೋದು ಅಂತ ಹೇಳ್ತಿದ್ರೆ ಯಾವುದೇ ಕಾರಣಕ್ಕೂ ಮನೆಗೆ ಬರೋ ಕೆಲಸನ ಮಾಡೋದೆಲ್ಲ ನಿಜ ಹೇಳ್ತಿದ್ದೇನೆ ಕೇಳಿಸ್ಕೊ, ನನ್ನ ಮಗಳು ನನಗೆ ಹೇಳ್ದಾಳೆ ಅವಳಿಗೆ ಒಳ್ಳೆ ಹಪ್ಪನಾಗಿ ನಡ್ಕೋಬೇಕು ಅಂತ ಅದನ್ನು ಪ್ರೂವ್ ಮಾಡ್ತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ಹಾಗಿದ್ರೆ ನೀನು ರಚನಾಗೆ ನಿನ್ನ ತಂದೆ ಅಂತ ಹೇಳ್ಬಿಟ್ಯಾ ಅಂತ ವಜ್ರೇಶ್ವರಿ ಕೇಳಿದಕ್ಕೆ ಹೌದು, ರಚನಾಗೆ ನಾನೇ ಅವರ ಅಪ್ಪ ಅನ್ನೋ ಸತ್ಯ ಗೊತ್ತಾಗಿದೆ ಅಂತ ಹೇಳ್ತಾರೆ. ಇದರಿಂದ ವಜ್ರೇಶ್ವರಿಗೆ ಶಾಕ್ ಆಗುತ್ತಾ. ನೀನು ನನ್ನ ಮಗಳಿಂದ ದೂರ ಇರಬೇಕು, ನನ್ನ ಮಗಳಿಗೆ ನಿನ್ನಿಂದ ಯಾವುದೇ ರೀತಿ ತೊಂದರೆ ಕೂಡ ಆಗಬಾರ್ದು, ಏನಾದರೂ ತೊಂದರೆ ಆದರೆ ಗಣೇಶನ ನಾನು ಮುಗಿಸಿಲ್ಲ, ಆದರೆ ನಿನ್ನ ಕಥೆಯನ್ನು ನಾನು ಮುಗಿಸ್ಬೇಕಾಗತ್ತಾ ಅಂತ ಹೇಳಿ ಮನೋಹರ್ ಅವರು ವಜ್ರೇಶ್ವರಿಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ನಂತರ ಇತ್ತ ಕಡೆ ಜೀವ ಇಂದ ತುಂಬಾ ತೊಂದರೆ ಆಗ್ತದೆ ರಾಣಾಗೆ. ಇಲ್ಲಿ ನನ್ನ ಗಂಡನ ಬುಟ್ಟಿಗೆ ಹಾಕೊಂಡು ಇಡೀ ಆಸ್ತಿಯನ್ನು ತನ್ನ ಹೆಸರಿಗೆ ಬರ್ಸ್ಕೊಂಡ್ಬಿಟ್ಟು ನನ್ನ ಮಗಂಗೆ ಚಿಪ್ ಕೊಟ್ಬಿಟ್ಟಿದ್ದಾನೆ, ಇಂಥ ಮಗಂಗೆ ಯಾಕಾದರೂ ಜನ್ಮ ಕೊಟ್ಟನು ಇಂಥವನು ಅಂತ ಗೊತ್ತಿದ್ದಿದ್ರೆ ಹುಟ್ಟಿದಾಗಲೇ ನಾನು ಸಾಯಿಸ್ಬಿಡ್ತಿದ್ದೆ, ಇಂಥ ಮಗಂಗೆ ಜನ್ಮ ಕೊಡ್ತಾನೆ ಇರಲಿಲ್ಲ, ಇವನಿಂದ ಇಡೀ ಮನೆಗೆ ಎಷ್ಟು ಅನ್ಯಾಯ ಆಗಿದೆ, ನನ್ನ ಮಗಂಗೆ ಅನ್ಯಾಯ ಆಗಿದೆ, ಮತ್ತೆ ಕೂಡ ಅನ್ಯಾಯ ಆಗ್ತದೆ, ಯಾಕೆ ಬಂದೆ ನೀನು ಮೊದಲು ಇಲ್ಲಿಂದ ತೊಲಗಿ ಹೋಗು ಅಂತ ಹೇಳಿ ಇಲ್ಲಿ ಜೀವ ತಾಯಿ ಪದ್ಮಜ ಅವರು ರೊಚ್ಚಿಗೆದ್ದುತ್ತಾರೆ. ಜೊತೆಗೆ ಮಗನ ಮೇಲೆ ಗಾಯದ ಬರೆಯಗಳನ್ನು ಕೂಡ ಮಾಡಿಬಿಡ್ತಾರೆ. ನಂತರ ಇಲ್ಲಿ ಚಿಕ್ಕಮ್ಮ ಮತ್ತು ದೇವಿ ಇಬ್ಬರು ಕೂಡ ಹೋಗಿ ಅವರನ್ನು ಕರ್ಕೊಂಡು ಹೋಗಿ ರೂಮಲ್ಲಿ ಮಲಗಿಸೋಕೆ ನೋಡ್ತಿದ್ದಾರೆ. ಬಟ್ ಅವ್ರ ಕಂಟ್ರೋಲಿಗೆ ಸಿಗ್ತದ. ಇಲ್ಲಿ ಜೀವ ಇಂದ ಎಲ್ಲ ಆಗಿದ್ದು ಅವ್ನು ಯಾವುದೇ ಕಾರಣಕ್ಕೂ ಇರಬಾರ್ದು ಇರಬಾರ್ದು ಅಂತ ತುಂಬ ಸಿಟ್ಟು ಮಾಡ್ಕೋತಿದ್ದಾರೆ ಇಲ್ಲಿ ಜೀವ ತಾಯಿ. ಇಲ್ಲಿ ಅದಕ್ಕೋಸ್ಕರ ಇಲ್ಲಿ ಚಿಕ್ಕಮ್ಮ ಮತ್ತು ದೇವಿ ಇಬ್ಬರು ಕೂಡ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗದೆ ಫೈನಲಿ ಒಂದು ಇಂಜೆಕ್ಷನ್ನ ಹಾಕ್ತಿದ್ದಾರೆ.
ಎತ್ತ ಕಡೆ ನಂಗೆ ಬೇಡ, ಇದು ಉರಿಯತ್ತೆ, ನನಗೆ ಮೈ ಉರಿಯತ್ತೆ, ದಯವಿಟ್ಟು ನನಗೆ ಇಂಜೆಕ್ಷನ್ ಹಾಕ್ಬೇಡಿ ಅಂತ ಪದ್ಮಜ ಹೇಳ್ತಾ ಇದ್ರು ಕೂಡ ಇಲ್ಲ ದೊಡ್ಡಮ್ಮ ಖಂಡಿತ ಸರಿ ಹೋಗುತ್ತೆ, ನಿಮಗೆ ಕೂಲ್ ಅಂತ ಅನ್ಸುತ್ತೆ, ದಯವಿಟ್ಟು ಸುಮ್ಮನಿರಿ ಅಂತ ದೇವಿ ಹೇಳ್ತಿದ್ದಾರೆ. ನಂತರ ಇಂಜೆಕ್ಷನ್ ಕೊಡ್ತಿದ್ದಾಗೆ ಅವರು ಮಲ್ಕೊಂಡ್ಬಿಡ್ತಾರೆ. ನಂತರ ಇಲ್ಲಿ ದೇವಿ ಏನೋ ಯೋಚನೆ ಮಾಡ್ತಿರ್ತಾಳೆ. ಎತ್ತ ಕಡೆ ಏನು ಯೋಚನೆ ಮಾಡ್ತಿದ್ಯಾ ಮಗ್ನೆ ಮಗಳೇ, ದೊಡ್ಡಪ್ಪ ಯಾವುದೇ ಆಸ್ತಿ ಬರೀಲಿಲ್ಲ ಅಂತ ತುಂಬ ಕೊರಗ್ತಾ ಇದೆಯಾ, ಏನು ಯೋಚನೆ ಮಾಡಬೇಡ, ಬಿಟ್ಬಿಡು, ಏನೋ ಮಾಡಿದ್ರಾಯ್ತು ಅಂತಿದ್ರೆ ಇಲ್ಲ ಅಮ್ಮ ನಾನು ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಿಲ್ಲ, ಈ ಒಂದು ರೂಮನ್ನು ಡೋರ್ ಓಪನ್ ಮಾಡಿದ್ಯಾರು, ನಾನೇ ಕೀನ ಲಾಕ್ ಮಾಡಿಕೊಂಡು ತೊಗೊಂಡು ಬಂದಿದ್ದೆ, ಅಂಥದ್ರಲ್ಲಿ ದೊಡ್ಡಮ್ಮ ಆಚೆ ಬರ್ಗೋ ಬರುವುದಕ್ಕೆ ಹೇಗೆ ಸಾಧ್ಯ, ಯಾರು ಓಪನ್ ಮಾಡಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ ದೇವಿ ಹೇಳಿದ್ದಕ್ಕೆ ಏನೇ ಮಾತಾಡ್ತಿದ್ಯಾ ನೀನು, ಎಲ್ಲಿಂದ ನನ್ನ ಹೊಟ್ಟೆಲಿ ಹೊಟ್ಟೆ ಇಡೀ ಆಸ್ತಿ ಕಳೆದೋಗಿದೆ, ನಿಮ್ಮ ದೊಡ್ಡಪ್ಪ ಐದು ಪೈಸೆ ಆಸ್ತಿ ನಿಂಗೆ ಬರ್ದಿಲ್ಲ, ಅದನ್ನು ಯೋಚನೆ ಮಾಡೋದು ಬಿಟ್ಬಿಟ್ಟು ಅದನ್ನು ಬಿಟ್ಟು ಪೊಲೀ ಇಲ್ಲಿ ಇವ್ರ ದೊಡ್ಡಮ್ಮನ ರೂಮ್ ಯಾರು ತೆಗೆದ್ರಂತೆ, ಇವ್ರು ಯಾಕೆ ಬಂದ್ರಂತೆ, ಸರಿ ಹೋಗಿ ಬಾ ಕಂಪ್ಲೇಂಟ್ ಕೊಟ್ಬಿಟ್ಟು ಬರೋಣ ಪೊಲೀಸ್ ಸ್ಟೇಷನಲ್ಲಿ, ಇಲ್ಲಿ ನಮ್ಮ ಅಕ್ಕನ ರೂಮ್ನ ಯಾರೋ ಓಪನ್ ಮಾಡಿಬಿಟ್ಟಿದ್ದಾರೆ ಬಂದು ಕಂಡಿಡೀರಿ ಅಂತ ತಲೆ ಕೆಟ್ಟಾಗ ಆಡ್ತಿದ್ಯಲ್ಲ, ಏನು ನಿನ್ಗೆ ಏನು ಮಾಡಬೇಕು, ನಿಮಗೋಸ್ಕರ ನಾನು ಎಷ್ಟು ಒದ್ದಾಡ್ತಾ ಇದ್ದೀನಿ ಆಸ್ತಿಗೋಸ್ಕರ, ಜೊತೆಗೆ ನಿಮ್ಮ ತಂದೆ ಸಾವಿಗೆ ಇವ್ರ ಕಾರಣ ಅದ್ರ ಜೊತೆಗೆ ಏನೋ ಕೊಡ್ತಾರೆ ಅಂತ ಅಂದ್ಕೊಂಡ್ರೆ ಪರಿಹಾರನ ಆಗಲೂ ಕೂಡ ನಿಮ್ಮ ದೊಡ್ಡಪ್ಪ ಏನೂ ಕೊಡಲಿಲ್ಲ, ಇವಾಗಲಾದರೂ ಕೊಡ್ತಾರೆ ಅಂದ್ಕೊಂಡ್ರೆ ಈಗಲೂ ಕೂಡ ಕೈ ಕೊಟ್ಟರು, ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಇರುವುದಿಲ್ಲ ಅಂತ ದೇವಿ ತಾಯಿ ಹೇಳ್ತಿದ್ದಾರೆ. ಇಲ್ಲಿ ದೇವಿ ವರ್ಚಸ್ಸು ಸ್ವಲ್ಪ ಡಿಫ್ರೆಂಟ್ ಅಂತ ಅನಿಸುತ್ತೆ. ನಿಜವಾಗ್ಲೂ ಆಕೆನೇ ಏನೋ ನಡೆಸ್ತಿದ್ದಾರೆ ಕುತಂತ್ರ ಅಂತ ಕೂಡ ಅನಿಸುತ್ತೆ ಒಂದು ಕ್ಷಣ ದೇವಿಯನ್ನು ನೋಡಿದ್ರೆ. ಕೆಲವೊಮ್ಮೆ ಎಲ್ಲರ ಮುಂದೆ ಒಳ್ಳೆಯವರಾಗಿರ್ತಕ್ಕಂಥವ್ರೆ ಹಿಂದೆ ಪಿತೂರಿ ಮಾಡೋದು ಜಾಸ್ತಿ, ಹಾಗೆ ಇಲ್ಲಿ ದೇವಿ ಪಾತ್ರ ಕೂಡ ಇರ್ಬೋದು ಅಂತ ಅನಿಸುತ್ತೆ. ನಂತರ ಇಲ್ಲಿ ಜೀವ ಎಲ್ಲರನ್ನ ಕೂಡ ಸೇರಿಸಿದ್ದಾರೆ. ಖಂಡಿತವಾಗ್ಲೂ ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ನಿಮಗೆ ಎಲ್ಲ ಆಸ್ತಿನ ಕೂಡ ಬರ್ಕೊಟ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಏನಪ್ಪ ನೀನು ಬರ್ಕೊಡೋದು, ನಿಮ್ಮ ಅಪ್ಪನೇ ನಿನ್ನ ಕೈಗೆ ಆಸ್ತಿ ಬರ್ದಿಲ್ಲ ಅಂಥದ್ರಲ್ಲಿ ನೀನೇ ನಮ್ಮ ಹತ್ರ ಬಂದು ಬರ್ಕೊಡೋದಿದೆ ಅಂತ ಚಿಕ್ಕಮ್ಮ ಹೇಳಿದಾಗ, ನಾನು ಬರ್ಕೊಡೋಕ್ಕಾಗಲ್ಲ, ಆದರೆ ಇಲ್ಲಿ ಯಾರ ಹೆಸರಿಗೆ ಬರ್ದಿದಾರೋ ಅವರ ಒಂದು ಗಾರ್ಡಿಯನ್ ನಿಮ್ಗೆಲ್ರಿಗೂ ಕೂಡ ಆಸ್ತಿಯನ್ನು ಬರ್ಕೊಡ್ತಾರೆ ಅಂತ ಹೇಳಿ ಜೀವ ಹೇಳ್ತಾರೆ. ಇತ್ತ ಕಡೆ ನಿಜವಾಗ್ಲೂ ನಿನ್ನ ಹೆಂಡತಿ ಬರ್ಕೊಡ್ತಾರಾ, ನಿಜವಾಗ್ಲೂ ರಚನಾ ಬರ್ಕೊಡ್ತೀಯಾ, ಖಂಡಿತವಾಗ್ಲೂ ನಿನಗೆ ಯಾವುದೇ ರೀತಿ ಆಸ್ತಿ ಇರಲ್ಲ, ಆಸ್ತಿ ಆಸೆ ಇರಲ್ಲ ಅಂತ ಅನ್ಕೋತೀವಿ, ಖಂಡಿತ ನೀನು ಬರ್ಕೊಡ್ತೀಯ ಅಲ್ವಾ ಈ ಆಸ್ತಿನ ನಮಗೆ ಅಂತ ಹೇಳಿ ಚಿಕ್ಕಮ್ಮ ಎಲ್ಲರೂ ಕೂಡ ಕೇಳ್ತಿದ್ದಾರೆ. ಆದರೆ ಇಲ್ಲಿ ರಚನಾ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಆಸ್ತಿಯನ್ನು ನಿಮಗೆ ಬರ್ದು ಕೊಡುವುದಿಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದ ಎಲ್ಲರೂ ಕೂಡ ಸಿಡಿದೇಳ್ತಾರೆ, ರೊಚ್ಚಿಗೆ ಹೇಳ್ತಾರೆ, ಏನದು ಏನು ನಾಟಕ ಇದು ಅಂತ ಹೇಳಿ. ನಂತರ ಇಲ್ಲಿ ರಚನಾ ಹೋಗ್ಬಿಡ್ತಾಳೆ ಹೇಳ್ಬಿಟ್ಟು. ನಂತರ ಜೀವ ಅವ್ರ ಹಿಂದೆ ಹೋಗ್ತಿದ್ರೆ ಈ ಕಡೆ ಕೃಷ್ಣ ಮಗು ಕೂಡ ಬೇಬಿ ಬೇಬಿ ಅಂತ ಹೋಗ್ತಿದೆ. ಬಾಲ ಬಂದಿದೆ, ಎಲ್ಗೆ ಹೋಗ್ತಿದ್ಯಾ ಮಗಳೇ, ದಯವಿಟ್ಟು ಹೋಗ್ಬೇಡ, ಅಪ್ಪ ಅಮ್ಮ ಏನೋ ಮಾತಾಡೋಕೆ ಹೋಗ್ತಿದಾರಲ್ವಾ ಅಂದಾಗ, ಇಲ್ಲ ಅವರಿಬ್ರು ಮಾತಾಡೋಕೆ ಹೋಗ್ತಿಲ್ಲ, ಜಗಳ ಮಾಡೋಕೆ ಹೋಗ್ತಿರೋದು ಬಾಲು ಮಾಮ, ಇಲ್ಲ ಅವ್ರು ಜಗಳ ಮಾಡೋದು ನಂಗೆ ಇಷ್ಟ ಇಲ್ಲ ಅಂದಾಗ ಪರವಾಗಿಲ್ಲ, ಆ ರೀತಿ ಏನೂ ಆಗೋದಿಲ್ಲ, ಮಾತಾಡ್ಕೊಂಡು ಬರ್ತಾರೆ ಬಾಕಂದ ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ ಏನಿದು ರೀ, ನಿಮಗೂ ಕೂಡ ಆಸೆ ಬಂದ್ಬಿಡ್ತಾ ಆಸ್ತಿ ಮೇಲೆ ಅಂದಾಗ, ಏನು ಮಾತಾಡ್ತಿದ್ದಾರೆ ಜೀವ, ನಿಜವಾಗ್ಲೂ ನನಗೆ ಆಸ್ತಿ ಮೇಲೆ ಆಸೆ ಇದೆ ಅಂತ ನಿಮ್ಗೆ ಅನ್ಸುತ್ತಾ ಅಂತ ರಚನಾ ಕೇಳಿದಾಗ, ಇಲ್ಲ ಮತ್ತೆ ಯಾಕೆ ಬ ದಯವಿಟ್ಟು ಬರ್ಕೊಟ್ಬಿಡಿ, ನನ್ನ ಅಮ್ಮನ ಬಗ್ಗೆ ನಿಜವಾಗ್ಲೂ ಕೂಡ ನನಗೆ ಕನ್ಸರ್ನ್ ಇದೆ, ನನ್ನಮ್ಮ ಹೇಗಾಗಿದ್ದಾರೆ ನೋಡಿ, ನಿಜವಾಗ್ಲೂ ಆಸ್ತಿ ಬರ್ಕೊಟ್ಬಿಟ್ರೆ ಖಂಡಿತ ಅಮ್ಮ ಕೂಡ ಖುಷಿ ಪಡ್ತಾರೆ, ಅಮ್ಮಂಗೆ ನನ್ನ ಮೇಲೆ ಕೋಪ ಇದೆ, ಈಗಲೂ ಕೂಡ ಆಸ್ತಿ ಇವನ ಹೆಸರಿಗೆ ಆಗೋಯ್ತು ಅಂತ ಎಲ್ಲ ಕೂಡ ಸರಿ ಹೋಗುತ್ತೆ. ನಂತರ ರಾಣ ಕೂಡ ನನ್ನ ಮೇಲೆ ಇರೋ ಜೊತೆ ಹೋಗಿ ಎಲ್ಲ ಕೂಡ ವೈರತ್ವಗಳು ದೂರ ಆಗುತ್ತೆ, ನಂತರ ಆರಾಮಾಗಿ ಎಲ್ಲರೂ ಕೂಡ ಮನೆಯಲ್ಲಿ ನೆಮ್ಮದಿಯಾಗಿರ್ಬೋದು ಅಂತ ಹೇಳ್ತಿದ್ದಾರೆ ಜೀವ.
ಆದರೆ ಇಲ್ಲಿ ರಚನಾ ಮಾತ್ರ ಏನು ಮಾತಾಡ್ತಿದ್ರ, ನಿಮ್ಮ ತಂದೆ ಬುದ್ಧಿ ಇಲ್ಲದೆ ಇದನ್ನೆಲ್ಲ ಬರ್ದಿದ್ದಾರೆ ಅಂತ ಅನ್ಕೊಂಡಿದ್ರ. ಖಂಡಿತವಾಗ್ಲೂ ರಾಣ ಕೈಗೆ ಹೋದ್ರೆ ಖಂಡಿತವಾಗ್ಲೂ ನಮಗೆ ಈ ಮನೇಲಿ ಇರೋಕೆ ಅವಕಾಶ ಸಿಗತ್ತಾ ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ರಾಣ ಅಷ್ಟು ಕೆಟ್ಟವನಲ್ಲ, ಖಂಡಿತ ನಮ್ಮನ್ನ ಮನೆಯಿಂದ ಕಳಿಸೋದಿಲ್ಲ ಅಂತಿದ್ದಾರೆ. ಖಂಡಿತ ಯಾವುದೇ ಕಾರಣಕ್ಕೂ ನೀವು ಅನ್ಕೊಂಡಾಗ ಆಗೋದಿಲ್ಲ, ಆಸ್ತಿ ಇಸ್ಕೊಂಡ ತಕ್ಷಣ ಮನೆಯಿಂದ ಕಳಿಸ್ತಾರೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನಾನು ಬರ್ಕೊಡೋದಿಲ್ಲ. ನಿಜ ಹೇಳಬೇಕು ಅಂದರೆ ರೈಟ್ಸ್ ನನ್ನ ಹತ್ರ ಇಲ್ಲ. ಹದಿನೆಂಟು ವರ್ಷ ಆಗೋ ತನಕ ನಾನು ಒಂದು ವಾಚ್ಮ್ಯಾನ್ ರೀತಿ ಇದನ್ನು ಕಾಪಾಡ್ಬೋದು ಅಷ್ಟೇ ಹೊರತು ಮಾರು ರೈಟ್ಸ್ ಇಲ್ಲ. ಏನೇ ಇದ್ರೂ ಹದಿನೆಂಟು ವರ್ಷ ಆದಮೇಲೆ ಕೃಷ್ಣ ಇಟ್ಕೋಬೇಕು ಬೇಡವೋ ಅಂತ ಹೇಳಿ ಅವಳು ತೀರ್ಮಾನ ಮಾಡಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ಜೀವಾಗೆ ಅರ್ಥ ಮಾಡಿಸ್ತಾರೆ. ನಂತರ ಹೊರಗಡೆ ಅಂದ್ಕೊಂಡಿದ್ದಾರೆ ಖಂಡಿತವಾಗ್ಲೂ ರಚನಾ ಹೇಳ್ಬೋದಾ ಕೊಡ್ಬೋದಾ ಅಂತ. ಜೊತೆಗೆ ಇದನ್ನು ಜೀವನೇ ಆಡ್ತಿರೋ ನಾಟಕ ಇರ್ಬೋದು, ನಾನು ಕೊಡು ಅಂತೀನಿ ನೀನು ಕೊಡಬೇಡ ಅಂತ ಕೆಟ್ಟವಳಾಗು, ಆಸ್ತಿ ನಮ್ಮ ಹತ್ರನೇ ಉಳಿಯುತ್ತೆ ಅಂತ ಕೂಡ ಪ್ಲ್ಯಾನ್ ಮಾಡ್ತಿರ್ಬೋದು ಅಂತ ಎಲ್ಲರೂ ಕೂಡ ಅನ್ಕೋತಾರೆ. ಬಟ್ ಇಲ್ಲಿ ಜೀವ ಕಥೆಯನ್ನೇ ಮುಗಿಸ್ಬಿಟ್ರೆ ಹೇಗೆ ಅಂತ ಹೇಳಿ ರಾಣ ತಮ್ಮ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ರಾಣ ಹತ್ರ ಹೋಗಿದ್ದೆ, ನೀನೇನು ಯೋಚನೆ ಮಾಡಬೇಡ ಅಣ್ಣ, ಜೀವ ಕಥೆಯನ್ನೇ ಮುಗಿಸಿದ್ರೆ ಎಲ್ಲ ಕೇಸ್ ಕೂಡ ಕಲಾಸ ಆಗುತ್ತೆ, ಎಲ್ಲ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಫೈನಲಿ ಊಟಕ್ಕೆ ಇಲ್ಲಿ ಮಿಕ್ಸ್ ಮಾಡಿದೆ ಅದನ್ನು ಜೀವ ಕೊಡೋ ಕೆಲಸಕ್ಕೆ ಇಲ್ಲಿ ರಾಣ ತಮ್ಮ ಮುಂದಾಗಿದ್ದಾರೆ. ಇದನ್ನು ಫೈನಲಿ ಕೇಳಿಸ್ಕೊಂಡೇ ಬಿಡ್ತಾಳೆ ರಚನಾ. ಕೇಳಿಸ್ಕೊಂಡಿದ್ದೆ ತಡ ಊಟ ಮಾಡ್ತಿರೋ ಜೀವನ ಹೋಗಿ ತಡೆಯೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಊಟ ಮಾಡಿದ್ರು ಒಳಗಡೆ ಇಲ್ಲಿ ರಚನಾ ಹೋಗಿ ಜೀವನ ಕಾಪಾಡ್ತಾಳ ಅಥವಾ ರಚನಾ ಹೋಗೋ ಅಷ್ಟರಲ್ಲಿ ಜೀವ ಊಟ ಮಾಡ ಆಗಿರತ್ತ, ಜೀವನ ಪರಿಸ್ಥಿತಿ ಚಿಂತಾಜನಕವಾಗತ್ತಾ, ಜೀವನ ಕಾಪಾಡ್ಕೋಬೇಕಾಗತ್ತಾ ರಚನಾ? ಏನಾಗ್ಬೋದು ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೀವ ಮೇಲೆ ಅಬ್ಬರಿಸಿ ಬೊಬ್ಬಿರ್ತಕ್ಕಂತಹ ರಾಣಾಗೆ ಪಾಠ ಕಲಿಸ್ತಾಳ ರಚನಾ ಅನ್ನೋದನ್ನು ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ.